Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಹೊಸ ಪ್ರಾಪರ್ಟಿ, ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಮಣ್ಣಂತೂ ರೆಡ್ ರೆಡ್ ಮಣ್ಣು, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಹೊಸ್ದಾಗಿ ಯಾರು ನೋಡ್ತಾರೆ, ದಯವಿಟ್ಟು my humble request, please channel subscribe ಮಾಡ್ಕೊಳ್ಳಿ. ದಯವಿಟ್ಟು ಮೆಂಬರ್ಶಿಪ್ನ ಬೈ ಮಾಡಿ, please, my humble request, please. ನಿಮ್ದು ಯಾವ್ದಾದ್ರು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಅಥವಾ ನಿಮ್ದು ಯಾವ್ದಾದ್ರು ಸೇಲ್ ಮಾಡೋಂಗಿದ್ರೆ, ಅಗ್ರಿಕಲ್ಚರ್ ಲ್ಯಾಂಡು, ಸೈಟು, ಹೌಸು, ಮೈಸೂರಲ್ಲಿ ಸೈಟು, ಬೆಂಗಳೂರಲ್ಲಿ ಸೈಟು ಅಥವಾ ಹೌಸು, ಅಗ್ರಿಕಲ್ಚರ್ ಲ್ಯಾಂಡು, ಯಾವುದೇ ಕರ್ನಾಟಕದಲ್ಲಿ ಎಲ್ಲೇ ಇದ್ದರೂ ದಯವಿಟ್ಟು ಸೇಲ್ ಮಾಡೋಂಗಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಲ್ಯಾಂಡನ್ನ ವಿತಿನ್ ಫಿಫ್ಟೀನ್ ಡೇಸ್, ಒನ್ ಮಂತಲ್ಲಿ ಸೇಲ್ ಮಾಡಿಸ್ಕೊಡ್ತೀನಿ. ಸೊ ದಯವಿಟ್ಟು ಕಾನ್ ಕಾಂಟ್ಯಾಕ್ಟ್ ಮಾಡಿ. ಮೇಲ್ಗಡೆ ನಂಬರ್ Maheshraj, ಕೆಳಗಡೆ ನಂಬರ್ ಪ್ರದೀಪ್. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಈಗ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್, my humble request. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಗುಂಡ್ಲುಪೇಟೆಯಲ್ಲಿ ಇರೋದು. ಗುಂಡ್ಲುಪೇಟೆಯಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ತೋರಿಸ್ತೀನಿ ಲ್ಯಾಂಡ್ ಎಲ್ಲಿ ಬರುತ್ತೆ ಏನಂತೆಲ್ಲ ತೋರಿಸ್ತೀನಿ. ಮತ್ತು ತಾರ್ ರೋಡಿಂದ ಜಸ್ಟ್ ನೂರು ಮೀಟ್ರ್ ಮಡ್ ರೋಡ್ ಅಷ್ಟೇ. ತಾರ್ ರೋಡಿಂದ ಜಸ್ಟ್ ನೂರು ಮೀಟ್ರ್ ಮಡ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಮಣ್ಣಂತೂ ಸೂಪರಾಗಿದೆ. ಮೂವತ್ತು ತೆಂಗಿದೆ. ಬೋರ್ವೆಲ್ ಏನಿಲ್ಲ, ಸುತ್ತಲೂ ಫೆನ್ಸ್ ಏನು ಹಾಕ್ಸಿಲ್ಲ. ಡಿವೈಡ್ ಆಗಿದೆ. ಅಣ್ಣ ತಮ್ಮೀರ್ ಜಮೀನು ಡಿವೈಡ್ ಆಗಿ ಅವ್ರು ಮಾರ್ತಾರೆ ಜಮೀನಿದು. ಇದೇ ಗುಂಡ್ಲುಪೇಟೆ ಹೈವೇ ರೋಡು. ಇಲ್ಲಿಂದ ಗುಂಡ್ಲುಪೇಟೆಯಿಂದ ತೆರಕಣಾಂಬಿ ಅಂತ ಬರುತ್ತೆ. ತೆರಕಣಾಂಬಿ ಹೈವೇ, ತೆರಕಣಾಂಬಿ ಹೈವೇಯಿಂದ ನಿಮಗೆ ಚಾಮರಾಜನಗರ ಟು ಗುಂಡ್ಲುಪೇಟೆ ಹೈವೇಯಿಂದ ಜಸ್ಟ್ ನೂರು ಮೀಟ್ರ್ ಅಷ್ಟೆ. ಹೈವೇಯಿಂದ ನೂರು ಮೀಟ್ರ್. ತೋರಿಸ್ತೀನಿ ಎಲ್ಲಿ ಏನು ಅಂತ ಎಲ್ಲ ತೋರಿಸ್ತೀನಿ. ಸೊ ದಯವಿಟ್ಟು ನೋಡಿ, ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ವಿಡಿಯೋ ಕನ್ಫ್ಯೂಸ್ ಆಗುತ್ತೆ. ಏನಪ್ಪ ಎಲ್ಲಿ ರೈಟ್ ಎಷ್ಟು ಏನು ಏನೂ ಗೊತ್ತಾಗಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ಡೀಟೇಲ್ಸ್ ಕೊಡ್ತೀನಿ, ಓಕೆನಾ? ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ವೀಡಿಯೋ ಸ್ಕಿಪ್ ಮಾಡಿ ನಿಮ್ಗೆ ಏನೂ ಅರ್ಥ ಆಗಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನೋಡಿ, ಇದೇ ಜಮೀನು. ತಾರ್ ರೋಡಿಂದ ಕೇವಲ ನೂರು ಮೀಟರ್ ಅಷ್ಟೇ ಮಡ್ ರೋಡು. ಇದು ಬಂದು ಗುಂಡ್ಲುಪೇಟೆಯಿಂದ ಇದೇ ಜಮೀನು. ಮುನ್ನೂರು ಮೂವತ್ತು ತೆಂಗಿದೆ. ಮೂವತ್ತು ತೆಂಗು ಅಂತ ಯಾಕೆ ಹಾಕಿದ್ವಿ? ಬೋರ್ವೆಲ್ ಏನಿಲ್ಲ ಇದರಲ್ಲಿ. ತೆಂಗು ಯಾಕೆ ಹಾಕಿದ್ದಾರೆ ಅಂದರೆ ಡಿವೈಡ್ ಆಗಿತ್ತು ಅಣ್ಣ ತಮ್ಮೀರ್ ಜಮೀನು. ಈಗ ಭಾಗ ಆಗಿ ಇವರು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಮಾರ್ತಾರೆ ಜಮೀನು. ಇದೇ ಜಮೀನು, ರೆಡ್ ಸಾಯಿಲು. ನಿಮಗೆ ಗುಂಡ್ಲುಪೇಟೆಯಿಂದ ಹದಿನೈದು ಕಿಲೋಮೀಟ್ರ್ ತೆರಕಣಾಂಬಿ ಕಡೆಗೆ, ತೆರಕಣಾಂಬಿ ಹತ್ರ ಬರುತ್ತೆ ಜಮೀನಿದು. ಗುಂಡ್ಲುಪೇಟೆಯಿಂದ ತೆರಕಣಾಂಬಿ ಹತ್ರ ಈ ಲ್ಯಾಂಡ್ ಬರೋದು. ಎಂಟು ಕಿಲೋಮೀಟರು ನಿಮಗೆ ಚಾಮರಾಜನಗರ ಟು ಗುಂಡ್ಲುಪೇಟೆ ಹೈವೇಯಿಂದ ಎಂಟು ಕಿಲೋಮೀಟರ್ ಹೈವೇಯಿಂದ. ತಾರ್ ರೋಡಿಂದ ಜಸ್ಟ್ ನೂರು ಮೀಟ್ರ್ ಅಷ್ಟೇ ಮಡ್ ರೋಡು. ಬರೀ ನೂರು ಮೀಟ್ರ್ ಅಷ್ಟೇ ಮಡ್ ರೋಡು, ನಕಾಸೆ ರೋಡ್ ಅದು ಆ್ಯಕ್ಚುಲಿ. ಇದು ಅಣ್ಣ ತಮ್ಮರ ಭಾಗ ಆಗಿ ಈಗ ಲ್ಯಾಂಡ್ ಮಾರ್ತಾ ಇರೋದು. ಬೋರ್ ಬೇರೆ ಸಪ್ರೇಟ್ ಆಗಿದೆ. ಇದಕ್ಕೆ ಬೋರ್ ಇಲ್ಲ. ಮೂವತ್ತು ತೆಂಗಿದೆ ಅಷ್ಟೇ. ಮೇಂಟೆನೆನ್ಸ್ ಮಾಡಬೇಕಷ್ಟೆ. ಅಣ್ಣ ತಮ್ಮೀರ್ ಪ್ರಾಪರ್ಟಿ ಭಾಗ ಆಗಿ ಇದು ಮೇಂಟೆನೆನ್ಸ್ ಮಾಡಿಲ್ಲ, ಹಂಗೆ ಇದೆ. ಹಂಗಾಗಿ ಮೇಂಟೆನೆನ್ಸ್ ಮಾಡಬೇಕಷ್ಟೆ, ಓಕೆನಾ? General property, clear document, red soil. ನೀವೇ ನೋಡ್ತಾ ನೋಡಿ, ರೆಡ್ ಮಣ್ಣು.
ಬೆಳೆ ಬೆಳೆಯೋಕ್ಕಿಂತ ಸೂಕ್ತ ಸೂಕ್ತವಾದ ಮಣ್ಣು ಇದು, ರೆಡ್ ಮಣ್ಣು. ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ರೆಡ್ ಮಣ್ಣು. ಬರೀ ಕೇವಲ ನೂರು ಮೀಟ್ರ್ ಅಷ್ಟೇ ಮಡ್ ರೋಡು, ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡು ಕಣ್ರಿ. ಆಮೇಲೆ ಇಷ್ಟು ಕಡಿಮೆ ಬೆಲೆಗೆ ಚಾನ್ಸೇ ಇಲ್ಲ ಸಿಗೋಕ್ಕೆ, ತುಂಬ ಚೆನ್ನಾಗಿದೆ. ಮೂವತ್ತು ತೆಂಗಿದೆ. ಇದಕ್ಕೆ ಒಂದು ಬೋರು, ಒಂದು ಕೃಷಿ ಹೊಂಡ ಹಾಕ್ಸ್ಬಿಟ್ರೆ ಮಾತ್ರ, ಸುತ್ತಲೂ ಫೆನ್ಸ್ ಹಾಕ್ಸ್ಬಿಟ್ರೆ ಅದ್ಧೂರಿ ರೈಟು. ಹೆಂಗೆ ಕಾಣುತ್ತೆ ಗೊತ್ತಾ ಜಮೀನು. ಸೊ ಇದು ಮೇಂಟೆನೆನ್ಸ್ ಮಾಡಿಲ್ಲ, ಹಂಗಾಗಿ ಈ ಥರ ಇದೆ ಅಷ್ಟೇ. ಇದು ಕ್ಲೀನ್ ಮಾಡಿಸಿ ಉಳಿಸಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಸೂಪರಾಗಿರುತ್ತೆ ಇದು ಜಮೀನು. ನೋಡಿ, ತುಂಬ ಚೆನ್ನಾಗಿದೆ ನೋಡಿ, ನೀವೇ ನೋಡ್ತಾ ಇರಲ್ಲ. So red soil, general property. ಒಂದು ಎಕರೆ ನಿಮಗೆ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಹೇಳ್ತಾರೆ, ಅದೇ ಫೈನಲು ಅಂತಾರೆ. ಎದುರುಗಡೆ ಕೂತು ಮಾತಾಡ್ಸೋಣ. ಒಂದು ಎಕರೆ ಇಪ್ಪತ್ತ್ನಾಲ್ಕು ಲಕ್ಷ ಹೇಳ್ತಿದ್ದಾರೆ. ಮೈಸೂರಿಂದ ಜಸ್ಟ್ ನಿಮ್ಗೆ ಕೇವಲ ಸೆವೆಂಟಿ ಫೈವ್ ಕಿಲೋಮೀಟರ್ಸ್, ಗುಂಡ್ಲುಪೇಟೆಯಿಂದ ಹದಿನೈದು ಕಿಲೋಮೀಟರು, ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ, ತೆರಕಣಾಂಬಿಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಇನ್ನೂರು ಮೀಟ್ರ್ ಮಡ್ ರೋಡು, ನೂರು ಮೀಟ್ರ್ ನೂರು ಮೀಟ್ರ್ ಮಡ್ ರೋಡು, ಮಿಕ್ಕಿದ್ದೆಲ್ಲ tar road. General property, clear document. Per acre ನಿಮಗೆ ಟ್ವೆಂಟಿ ಫೋರ್ ಲ್ಯಾಕ್ಸ್, ಒಂದು ಎಕರೆ ಇಪ್ಪತ್ತ್ನಾಲ್ಕು ಲಕ್ಷ. ತುಂಬ ಚೆನ್ನಾಗಿದೆ ಜಮೀನು. ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ರೆಡ್ ಸಾಯಿಲು, ಅಕ್ಕಪಕ್ಕ ತೋಟ ಇದೆ, ಅಕ್ಕಪಕ್ಕದ ಸುತ್ತಲೂ ಫೆನ್ಸ್ ಹಾಕ್ಸ್ಬಿಟ್ಟು ತೋಟ ಇದೆ. ಅಣ್ಣ ತಮ್ಮಿನ ಜಮೀನಿದೆ ಆ್ಯಕ್ಚುಲಿ, ಅಣ್ಣ ತಮ್ಮಿಂದ್ರ ಜಮೀನು ಇದು, ಬೇರೆ ಯಾರ್ದು ಅಲ್ಲ. ಬೈಗೆ ಭಾಗ ಆಗಿ ಅವರೆಲ್ಲ ಭಾಗ ಆಗಿ ಮಾರ್ತಾಯಿರೋದು ಅಷ್ಟೇ. ಕೇವಲ ಇನ್ನೂರು ಮೀಟ್ರ್ ಮಡ್ ರೋಡು. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಆವಾಗೆಲ್ಲ ಡ್ರಿಪ್ ಇರಿಗೇಷನ್ ಮಾಡಿಸಿದ್ರು ಇದಕ್ಕೆ. ಇದೇ ತಾರ್ ರೋಡ್ ನೂರು ಮೀಟ್ರ್, ಅದೇ ತಾರ್ ರೋಡಲ್ಲಿ ಕಾಣ್ತಿಲ್ಲ, ಅದೇ ತಾರ್ ರೋಡು, ಇದೇ ಜಮೀನು ನೂರು ಮೀಟ್ರು ಅಷ್ಟೇ, ಅದೇ ಕಾಣ್ತಿದೆಯಲ್ಲ ಇದೆ. ಇದು ಭಾಗ ಆಗಿ ಮಾರ್ತಾರೋ ಜಮೀನು. ಕೇವಲ ನಿಮಗೆ ಇಪ್ಪತ್ತ್ನಾಲ್ಕು ಲಕ್ಷ ಒಂದು ಎಕರೆ, ಟೋಟಲಿ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಇದೆ. ಜನರಲ್ ಪ್ರಾಪರ್ಟಿ, ಫುಲ್ ಡ್ರಿಪ್ ಆಗಿದೆ, ಡ್ರಿಪ್ ಎಲ್ಲ ಮಾಡಿಸಿದ್ದಾರೆ, ಡ್ರಿಪ್ ಎಲ್ಲ ಮಾಡಿಸಿದ್ದಾರೆ. ಬೋರ್ ಇಲ್ಲ ಅಷ್ಟೇ. ಏನಕ್ಕೆ ಬೋರ್ ಇಲ್ಲ ಅಂದರೆ ಭಾಗ ಆಗಿರೋದು, ಅವ್ರ ಭಾಗ ಆಗಿರೋ ಬೋರ್ವೆಲ್ ಬಂದ್ಬಿಟ್ಟೈತೆ, ಹಂಗಾಗಿ ಅವರು ಬೋರ್ ಆ ಕಡೆ ಸೇರ್ಕೊಂಡೈತೆ. ನಿಮಗೆ ರೆಡ್ ಸಾಯಿಲು, ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟ್ರ್, ಗುಂಡ್ಲುಪೇಟೆಯಿಂದ ಹದಿನೈದು ಕಿಲೋಮೀಟರ್, ತಾರ್ ರೋಡಿನಿಂದ ನೂರು ಮೀಟ್ರು. ತುಂಬ ಚೆನ್ನಾಗಿದೆ ರೆಡ್ಡು ಸಾಯಿಲು. ನೀವೇ ನೋಡ್ತಾ ಇದ್ದೀರಾ. ಮೇಲೆ ಒಳ್ಳೆ ಸಕ ಅಕ್ಕಪಕ್ಕ ಎಲ್ಲ ತೋಟ, ಇದು ತೋಟ ಇರುತ್ತೆ. ಇದು ಅಕ್ಕಪಕ್ಕನೂ ಸುಮಾರು ಜನ ಕೊಟ್ಬಿಡ್ತಾರೆ. ಸುಮಾರು ಒಂದು ಹತ್ತು ಇಪ್ಪತ್ತು ಎಕರೆ ಸಿಗುತ್ತೆ ಇಲ್ಲಿ, ಅಕ್ಕಪಕ್ಕ ಎಲ್ಲ ಕೊಟ್ಬಿಡ್ತಾರೆ. ನೀವು ಬೇಕು ಅಂದರೆ ತಗೋಬೋದು, ಇಲ್ಲಾಂದರೆ ಈ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ರಿಜಿಸ್ಟರ್ ಮಾಡ್ಕೊ ಇಟ್ಕೋಬೋದು. ಮತ್ತು ಇದನ್ನು ಇಂಪ್ರೂವ್ ಮಾಡಬೇಕಷ್ಟೆ. ಒಂದು ಬೋರು, ಒಂದು ಸುತ್ತಲೂ ಫೆನ್ಸ್ ಹಾಕ್ಸ್ಬಿಟ್ರೆ ಇದಕ್ಕೆ ತುಂಬ ಚೆನ್ನಾಗಿ ಅದ್ಧೂರಿಯಾಗಿರುತ್ತೆ. ತೆಂಗು ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ತೆಂಗು ಹಾಕ್ಬಿಟ್ರೆ ಸಾಕು, ಚೆನ್ನಾಗಿರುತ್ತೆ ಪ್ರಾಪರ್ಟಿ. ದಯವಿಟ್ಟು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದು ವಿಷಯ, ಡಾಕ್ಯುಮೆಂಟು ಕ್ಲಿಯರ್ ಡಾಕ್ಯುಮೆಂಟ್, ಈಗ ತಾನೇ ಭಾಗ ಆಗಿ ಡಿವೈಡ್ ಆಗಿ ಕ್ಲಿಯರ್ ಆಗಿರೋ ಡಾಕ್ಯುಮೆಂಟ್, ಖಾತಾ ಆಗಿ ಎಲ್ಲ ಆಗಿದೆ, ಬೋರ್ಡಾಗಿ ಎಲ್ಲ ಖಾತಾ ಆಗಿ ಎಲ್ಲ ಜನರಲ್ ಪ್ರಾಪರ್ಟಿ. ಆಮೇಲೆ ಇದು ಪಿತ್ರಾರ್ಜಿತ ಆಸ್ತಿ, ಮಕ್ಕಳ ಭಾಗ ಬಂದು ಮಕ್ಕಳು ಈಗ ಮಾರ್ತಾ ಇರೋದು ಅಷ್ಟೇ. ಒಬ್ಬ ಮಗ ಮಾರ್ತಾ ಇರೋದು, ಇನ್ನಿಬ್ಬರು ಮಾರ್ತಾಯಿಲ್ಲ.
ತೆಂಗು ಹಾಕಿದ್ರು ತೆಂಗು ಹಾಕಿದ್ರು ತೆಂಗು ಹಾಕಿ ಮೂರು ನಾಲ್ಕು ವರ್ಷ ಆಗಿದೆ. ಇದು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಫಲ ಬಂದ್ಬಿಡುತ್ತೆ ಬೇಗ. ನೀವೇನು ನೋಡ್ತಾ ಇದ್ದೀರಲ್ಲ, ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟು. ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್, ನಿಮಗೆ ಗುಂಡ್ಲುಪೇಟೆಯಿಂದ ಫಿಫ್ಟೀನ್ ಕಿಲೋಮೀಟರ್ಸ್. ತಾರ್ ರೋಡು ಇನ್ನೂರು ಮೀಟ್ರ್ ಅಷ್ಟೇ ಇರೋದು. ತುಂಬ ಚೆನ್ನಾಗಿದೆ ಕಣ್ರಿ. ಜಮೀನು ತಗೊಳ್ಳೋರು ಪುಣ್ಯ ಮಾಡಿರಬೇಕು. ಯಾಕೆಂದರೆ ತಾರ್ ರೋಡಿಗೆ ಇನ್ನೂರು ಮೀಟ್ರಲ್ಲಿ ನಿಮಗೆ ಸಿ ನೂರು ಮೀಟ್ರಲ್ಲಿ ಈ ಥರ ಜಮೀನು ಸಿಗ್ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತಾ? ಅದು ಜನರಲ್ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ರೀ ಪ್ರಾಪರ್ಟಿ, ಮಿಸ್ ಮಾಡ್ಕೋಬೇಡಿ. ರೆಡ್ಡು ಸಾಯಿಲ್ಲು, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ ನೋಡಿ. ತಾರ್ ರೋಡಲ್ಲಿ ತ ನಿಂತ್ಕೊಂಡ್ರೆ, ಜಮೀನು ಪಕ್ಕದಲ್ಲಿ ನಿಂತ್ಕೊಂಡ್ರೆ ತಾರ್ ರೋಡ್ ಕಾಣುತ್ತೆ. ಅಂದರೆ ನೂರು ಮೀಟ್ರ್ ಅಷ್ಟೇ. ಬೋರ್ ಹಾಕ್ಸ್ಕೊಬೇಕು, ಸುತ್ತಲೂ ಫೆನ್ಸ್ ಹಾಕ್ಸ್ಕೊಬೇಕು. ಮತ್ತು ಡಾಕ್ಯುಮೆಂಟ್ ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಜನರಲ್ ಪ್ರಾಪರ್ಟಿ. ನಿಮಗೆ ಗೂಗಲ್ ಮ್ಯಾಪಲ್ಲಿ ತೋರಿಸ್ಬೇಕಾದ್ರೂ ತೋರಿಸ್ಕೊಡ್ತೀನಿ ಬೇಕಾದ್ರೆ. ಸೊ ಆ ನಂಬರ್ಗೆ ಮಯ ಮೇಲ್ಗಡೆ ನಂಬರ್ Maheshraj, ಕೆಳಗಡೆ ನಂಬರ್ ಪ್ರದೀಪ್. ಮೇಲ್ಗಡೆ ನಂಬರ್ಗೆ ಕಾಲ್ ಮಾಡಿ, Maheshraj ಅನ್ ಮಯ ನಂಬರ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀವಿ. ಯಾಕೆಂದರೆ ನನ್ನ ಪ್ರಾಪರ್ಟಿ ನಾನು ನೋಡಿದ್ದೀನಿ ಇದನ್ನು, ಪ್ರದೀಪ್ ನೋಡಿಲ್ಲ. ಹಂಗಾಗಿ ಇದೆ ಅದೇ ತಾರ್ ರೋಡು. ಈ ಥರ ಮಡ್ ರೋಡ್ ನೂರು ಮೀಟ್ರ್ ಅಷ್ಟೇ. ಅದೇ ತಾರ್ ರೋಡಲ್ಲಿ ಜೂಮ್ ಮಾಡ್ಕೊಂತ ಅದೇನೇ tar road. Thank you for watching.